ಎಸ್ ಪ್ರಶಾಂತ್, ಒಂಥರ ಸೆಲ್ಫ್ ಗೋಲ್ ಆಗುತ್ತಾ ಇದು? ಕಾನೂನು ಮಾಡಿ ಅದನ್ನಂದರೆ ಪರ್ಸು ಮಾಡದೆ ಹೋದರೆ ಸರ್ಕಾರ?
ಅದೇ ನೋಡಿ, ಈಗ ನಿನ್ನೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ಸ ನಿರ್ಣಯ ತೆಗೆದುಕೊಂಡ ನಂತರ ಸರ್ಕಾರ ಕೆಲ ಮಹತ್ವದ ಸಂವಿಧಾನಿಕ ತಿದ್ದುಪಡಿಗಳನ್ನು ತರಬೇಕಾಗತ್ತೆ.
ಹ್ಞೂ ಹಾಂ
ನೀವು ಪೀಪಲ್ಸ್ ರಿಪ್ರೆಸೆಂಟೇಟಿವ್ ಆ್ಯಕ್ಟ್ನಲ್ಲಿ ನಾನು ಕೂಡ ನಿನ್ನೆ ಚೆಕ್ ಮಾಡಿದೆ, ಅದರಲ್ಲಿ ಹೀಗೆ ಮಾಡಿ ಅಂತಕ್ಕಂಥದ್ದಿಲ್ಲ.
ಓಕೆ ಹ್ಞೂ ಹ್ಞೂ ಹ್ಞೂ
ಆದರೆ ಇತ್ತೀಚಿನ ದಿನಗಳಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಚುನಾವಣಾ ಆಯೋಗದ ನಿರ್ಧಾರಗಳ ನಂತರ ಸ್ಪೆಸಿಫಿಕಲಿ ನೀವು ಇ ವಿ ಎಮ್ ಬಿಟ್ಟು ಬ್ಯಾಲೆಟ್ ಪೇಪರ್ ಮಾಡಬೇಕು ಅಂತಂದರೆ ಕೆಲ ತಿದ್ದುಪಡಿಗಳನ್ನು ಸರ್ಕಾರ ತರಬೇಕಾಗತ್ತೆ.
ಓಕೆ ಹ್ಞೂ
ಆ ತಿದ್ದುಪಡಿಗಳನ್ನು ತಂದು ರಾಜ್ ಚುನಾವಣಾ ಆಯೋಗಕ್ಕೆ ಶಿಫಾರಸು ಮಾಡಬಹುದು. ಈಗ ಏನು ಕ್ಯಾಬಿನೆಟ್ ನಿರ್ಣಯವನ್ನು ತೆಗೆದುಕೊಂಡಿದೆ ಅದನ್ನು ಚುನಾವಣಾ ಆಯೋಗ ಪುರಸ್ಕರಿಸ್ಬೋದು ಅಥವಾ ತಿರಸ್ಕರಿಸ್ಬೋದು. ಆದರೆ ತಿದ್ದುಪಡಿ ತಂದ ನಂತರ ನನಗನ್ಸುತ್ತೆ Ajit, this matter will reach to court.
ಹಾಂ ಹಾಂ
ಇದು ಡೆಫಿನೆಟ್ಲಿ ಮತ್ತು ಕೋರ್ಟಿಗೂ ಇದೊಂದು ಪಾಲಿಸಿ ಮ್ಯಾಟರ್ ಆದರೂ ಕೂಡ ನೀವು ಇ ವಿ ಎಮ್ ಬೇಡ ಅನ್ನುವ ನಿರ್ಣಯವನ್ನು ಏನು ಸರ್ಕಾರ ತೆಗೆದುಕೊಂಡಿದೆ, ಇದು ಅಗೇನ್ ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ಗಳಿಗೆ ಹೋಗುತ್ತೆ.
ಓಕೆ ಓಕೆ ಹ್ಞೂ
ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಈ ಮ್ಯಾಟ್ರ್ ಹೋಗೇ ಹೋಗುತ್ತೆ.
ಹ್ಞೂ ಹ್ಞೂ ಹೌದು.
ಆಗ ಕೋರ್ಟ್ಗಳು ಏನು ನಿಷ್ಕರ್ಷಕ್ಕೆ ಬರ್ತವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. Point point number two, politically ನೋಡಿದಾಗ ಎರಡು ಸಾವಿರನ ಇಸ್ವಿಯಲ್ಲಿ ಹೆಚ್ಚು ಕಡಿಮೆ ಇ ವಿ ಎಮ್ನ ಉಪಯೋಗ ಶುರು ಆಯಿತು.
ಪೊಲಿಟಿಕಲಿ ಹೇಳಿ. ಹಾಂ ಹಾಂ
ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಆಳ್ವಿಕೆ ನಡೆಸಿತು.
ಹ್ಞೂ
ಎರಡು ಮಹತ್ವಪೂರ್ಣ ಲೋಕಸಭಾ ಚುನಾವಣೆಗಳನ್ನು ಗೆತ್ತು. ಆಸ್ಸಾಂ, ದಿಲ್ಲಿ ಸೇರಿದಂತೆ ಅನೇಕ ರಾಜ್ಯಗಳನ್ನು, ಮಹಾರಾಷ್ಟ್ರ ಹದಿನೈದು ಹದಿನೈದು ವರ್ಷಗಳ ಕಾಲ ಕಾಂಗ್ರೆಸ್ ಆಳ್ವಿಕೆಯನ್ನು ನಡೆಸಿತು.
ಎಸ್
ಆಗ ಯಾವುದೇ ರೀತಿಯಾಗಿರ್ತಕ್ಕಂಥ ಇ ವಿ ಎಂ ಬಗ್ಗೆ ಆಕ್ಷೇಪಣೆ ಇಲ್ಲದೇ ಇದ್ದದ್ದು ಈಗ ಚುನಾವಣೆಗಳ ಮೇಲೆ ಚುನಾವಣೆಗಳು ಸೋತ ನಂತರ ಯಾಕೆ ಬರ್ತಾ ಇದೆ ಅಂತಕ್ಕಂಥದ್ದು ಮೊದಲನೇ ಭಾಗ.
ಹ್ಞೂ ಹ್ಞೂ ಹ್ಞೂ
ಎರಡನೇ ಭಾಗ ಅಜಿತ್, ಬ್ಯಾಲೆಟ್ ಪೇಪರ್ಗಳಿದ್ದಾಗ ಚುನಾವಣಾ ಪ್ರಕ್ರಿಯೆಯಲ್ಲಿ ದಾಂಧಲೆ ಇರಲಿಲ್ವಾ?
ಇತ್ತು.
ಈಗ ನಿಮ್ಗೆ ಇ ವಿ ಎಂ ಬಗ್ಗೆ ಆಕ್ಷೇಪಣೆಗಳಿವೆ ನೋಡಿ. ಫಾರ್ ಎಕ್ಸಾಂಪಲ್, ಯಾವುದೇ ಚಳುವಳಿ ಅಭಿಯಾನ ಅಥವಾ ಈಗ ನಾವೇ ನಾವು ಒಂದು ಯಾವುದೋ ಒಂದು ಸುದ್ದಿ ಮಾಡ್ತೀವಪ್ಪ, ಒಂದು ಕ್ಯಾಂಪೇನ್ ಮಾಡ್ತೀವಿ, ನೀವು ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತಂದರೆ ನೀವು ಅದಕ್ಕೆ ಸಾಕ್ಷ್ಯಗಳನ್ನು ಕೊಡಬೇಕು.
ಹ್ಞೂ ಹ್ಞೂ ಕರೆಕ್ಟ್, ಹೌದು.
ಈಗ ಇಲ್ಲಿ ವೇಗಾಗಿ ನೀವು ಸಾಕಷ್ಟು ಮಾತನಾಡ್ಬೋದು.
ಹ್ಞೂ
ವ್ಯವಸ್ಥೆಯನ್ನು ಬದಲಾಯಿಸಬೇಕು ಅಂತಾದರೆ ನೀವು ಸಾಕ್ಷ್ಯಗಳನ್ನು ಕೊಡಬೇಕಾಗತ್ತೆ. ಇ ವಿ ಎಮ್ ಬೇಡಪ್ಪ, ಇ ವಿ ಎಮ್ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ನಿಮಗೆ ನಾನು ತೊಂದರೆಗೆ ಹೋಗಲ್ಲ, ನಿಮ್ಗೆ ಇ ವಿ ಎಮ್ ಬಗ್ಗೆ ಆಕ್ಷೇಪಣೆಗಳಿದ್ದರೆ you have to prove it that it is hackable, ಇದು ಹ್ಯಾಕ್ ಮಾಡಬಹುದು ಅಂತಕ್ಕಂಥದ್ದನ್ನು ಪ್ರೂವ್ ಮಾಡಬೇಕು.
ಹ್ಞೂ ಹೌದು. ಆ ಅವಕಾಶಗಳನ್ನು ಎಲೆಕ್ಷನ್ ಕಮಿಷನ್ ಸುಮಾರು ಸರ್ತಿ ಕೊಡ್ತು.
ಎಲೆಕ್ಷನ್ ಕಮಿಷನ್ ಕೊಡ್ತು, ಸುಪ್ರೀಂ ಕೋರ್ಟ್ವರೆಗೆ ಮ್ಯಾಟರ್ ಹೋಯಿತು. ಈಗ ಕರ್ನಾಟಕದಲ್ಲಿ ಏನಾಗ್ತಿದೆ ಅಂದರೆ ಅಜಿತ್, ಆಫ್ಲೇಟ್ ಏನಾಗ್ತಿದೆ, ಇರೋದೇ ಒಂದು ಎರಡು ಸರ್ಕಾರ, ಒಂದು ಕರ್ನಾಟಕದ್ದು, ಒಂದು ತೆಲಂಗಾಣದ್ದು.
ಹ್ಞೂ ಹ್ಞೂ
ಕಾಂಗ್ರೆಸ್ ಹೈಕಮಾಂಡ್ ಏನೇ ನಿರ್ಧಾರವನ್ನು ತೆಗೆದುಕೊಂಡ್ರು, ಏನೇ ಪ್ರಯೋಗ ಮಾಡಿದ್ರು, ಕರ್ನಾಟಕ ಅದರ ಪ್ರಯೋಗ ಪಶು ಆಗ್ತಾ ಇದೆ. That is ಏನಂತಾರೆ, ಗಿನಿಪಿಗ್ ಅಂತಾರೆ ನೋಡಿ, ಅದು ಗಿನಿಪಿಗ್ ಆಗ್ತಿದೆ.
ಗಿನಿಪಿಗ್. ಹ್ಞೂ ಹ್ಞೂ
ನೀವು ಯಾವುದೇ ನಿರ್ಧಾರ, ಈಗ ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ಮುಂದುವರಿಸಬೇಕು ಯಾಕಂದರೆ ಲೋಕಸಭಾ ಚುನಾವಣೆ ಬರ್ತಾ ಇತ್ತು.
ಹ್ಞೂ
ಐದು ಗ್ಯಾರಂಟಿಗಳನ್ನು ಮುಂದುವರಿಸಬೇಕು ಯಾಕಂದರೆ ಕಾಂಗ್ರೆಸ್ನ ಬದ್ಧತೆಯನ್ನು ತೋರಿಸ್ಬೇಕಿತ್ತು. ಅದು ಸರ್ಕಾರದ ಮೇಲೆ ಎಷ್ಟೇ ಒತ್ತಡ ಬೀಳಲಿ.
ಹ್ಞೂ
ನಾಳೆ ನೀವು ಈ ರಾಹುಲ್ ಗಾಂಧಿಯವರ ಮತಾಧಿಕಾರ ಯಾತ್ರೆಯ ಪ್ರಯೋಗವಾಗಿ ಕರ್ನಾಟಕದಲ್ಲಿ ಬ್ಯಾಲೆಟ್ ಪೇಪರನ್ನು ವಾಪಸ್ ತರಲಾಗ್ತಾ ಇದೆ. ಅದಕ್ಕೆ ನೀವು ಕಾರಣಗಳನ್ನು ಕೊಡಬೇಕಲ್ವ? ಬ್ಯಾಲೆಟ್ ಪೇಪರ್ ನಾ ಬ್ಯಾಲೆಟ್ ಪೇಪರ್ ನಡೆದಾಗ ಎಷ್ಟು ದಾಂಧಲೆಗಳು ನಡೆದಿಲ್ಲ?
ಹೌದು.
ಬ್ಯಾಲೆಟ್ ಪೇಪರ್ಗಳನ್ನು ಕದ್ಕೊಂಡು ಹೋಗಿರ್ತಕ್ಕಂಥ ಎಷ್ಟು ಘಟನೆಗಳು ನಡೆದಿಲ್ಲ? ನೀವು ಚುನಾವಣಾ ಆಯೋಗದ ಬಗ್ಗೆ ನಿಮ್ದೊಂದು ಕೆಲವು ಪ್ರಶ್ನೆಗಳಿವೆ. ಅದರಲ್ಲಿ ವ್ಯಾಲಿಡ್ ಪ್ರಶ್ನೆ ಒಂದು ಕಾಂಗ್ರೆಸ್ನವ್ರು ಕೇಳ್ತಕ್ಕಂಥದ್ದು, ಮುಖ್ಯ ನ್ಯಾಯಮೂರ್ತಿಗಳಿಲ್ಲದೆ ಯಾಕೆ ನೀವು ಚುನಾವಣಾ ಆಯುಕ್ತರ ನೇಮಕ ಪ್ರಕ್ರಿಯೆಯನ್ನು ತಂದ್ರಿ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ಆ ಪ್ರಶ್ನೆಯನ್ನು ನೀವು ಕೋರ್ಟ್ವರೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ. ನಿಮ್ಗೆ ಯಾವುದೇ ಪ್ರಶ್ನೆಯನ್ನು ಕೋರ್ಟ್ವರೆಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಅವಕಾಶ ಇದೆ.
ಹೌದು.
ಚುನಾವಣಾ ಆಯೋಗದ ಬಗ್ಗೆ, ಅದರ ಕ್ರೆಡಿಬಿಲಿಟಿ ಬಗ್ಗೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರವಾಗಿ ನಾವು ಇ ವಿ ಎಂ ಬೇಡ, ಬ್ಯಾಲೆಟ್ ಪೇಪರ್ ತರ್ತೀವಿ ಅಂತಕ್ಕಂಥದ್ದನ್ನು ಹೊರಡೋದು ಅಷ್ಟು ಸುಲಭನಾ? ಅಷ್ಟು ಸುಲಭನಾ ಅದು ತರೋದು? ನಾಳೆ ಬ್ಯಾಲೆಟ್ ಪೇಪರ್ ಪ್ರಿಂಟ್ ಮಾಡಲಿಕ್ಕೆ ಎಷ್ಟು ಕಾಸ್ಟ್ ಹಿಡಿಯುತ್ತೆ, ಎಷ್ಟು ಜನ ಅದಕ್ಕೆ ಬೇಕಾಗ್ತಾರೆ? ಒಂದು ದುಡ್ಡು ದುಡ್ಡಿನ ವಿಚಾರ ಬಿಟ್ಬಿಡಿ. ಚುನಾವಣಾ ಪ್ರಕ್ರಿಯೆಗೆ ನಾವು ದುಡ್ಡು ಖರ್ಚು ಮಾಡುವ ಸಾಮರ್ಥ್ಯ ಯಾವುದೇ ರಾಜ್ಯ ಸರ್ಕಾರಕ್ಕೂ ಇದೆ, ಕೇಂದ್ರ ಸರ್ಕಾರಕ್ಕೂ ಇದೆ.
ಹ್ಞೂ
ಬಟ್ ನೀವು ಟೆಕ್ನಾಲಜಿಕಲ್ ಇಂಟರ್ವೆನ್ಷನ್, ಭಾ Karnataka I T hub, I T city, ಇಡೀ ವಿಶ್ವಕ್ಕೆ ಸಿಲಿಕಾನ್ ಸಿಟಿ ನಂತರ ಕರ್ನಾಟಕ ಅಂತಕ್ಕಂಥದ್ದನ್ನು ಹೇಳುವಾಗ ನೀವು ಟೆಕ್ನಾಲಜಿ ಬೇಡ, ನಾವು ಬ್ಯಾಲೆಟ್ ಪೇಪರ್ಗೆ ವಾಪಸ್ ಹೋಗ್ತೀವಿ ಅಂತ ಹೇಳಬೇಕಾದ್ರೆ ನಿಮ್ಮ ಬಳಿ ಏನಾದರೂ ತಥ್ಯ, ರಾಜಕೀಯ ಪಕ್ಷವಾಗಿ ರಾಜಕೀಯ ವಕ್ತಾರರು ಮಾತಾಡೋದು ಬೇರೆ, ನಾನು ಅದನ್ನು ಮಾತಾಡಬೇಡ ಅಂತಲೂ ಹೇಳಲ್ಲ.
ಕರೆಕ್ಟ್.
ನೀವೊಂದೇನೋ ಅಭಿಯಾನ ತೆಗೆದುಕೊಂಡಿದ್ದೀರಿ, ಚಳುವಳಿ ಮಾಡ್ತೀರಿ. ಒಂದು ಸರ್ಕಾರವಾಗಿ ನೀವೊಂದು ಪ್ರಕ್ರಿಯೆಯನ್ನು ತಿರುಮುರುಗೊಳಿಸ್ಬೇಕಾದ್ರೆ ನಿಮ್ಮ ಬಳಿ ಅದಕ್ಕೇನಾದರೂ ಡೇಟಾ ಉಂಟಾ? ನಿಮ್ಮ ಬಳಿ ಅದಕ್ಕೇನೋ ಆಯ್ತಪ್ಪ, ನಾವು ನಾಳೆ ಬ್ಯಾಲೆಟ್ ಪೇಪರ್ಗಳನ್ನು ತಂದು ವಿಧಾನಸಭಾ ಚುನಾವಣೆಯನ್ನು ನಡೆಸ್ಲಿಕ್ಕೆ ಸಾಧ್ಯ ಆಗತ್ತಾ?
ಎಸ್.
ಆ ಪ್ರಶ್ನೆಗೆ ಉತ್ತರ ಇಲ್ಲದೆ ನನಗನ್ಸುತ್ತೆ ಕಾಂಗ್ರೆಸ್ ದಿಲ್ಲಿಯ ಎ I C C ನಾಯಕರು ಕೆಲ ಕ್ಯಾಂಪೇನ್ಗಳನ್ನು ತೆಗೆದುಕೊಳ್ತಾರೆ ಅನ್ನುವ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ ಸರ್ಕಾರಗಳು, ನೀವು ಅದನ್ನು ಬ ನೀವು ಹೇಳ್ತೀರಿ ಕಂಪ್ಯೂಟರ್ ತಂದವರೇ ರಾಜೀವ್ ಗಾಂಧಿ. ನನಗೆ ಒಂದೊಂದ್ಸಲ ಆಶ್ಚರ್ಯ ಅನ್ಸುತ್ತೆ ಅಜಿತ್.
ಹ್ಞೂ ಹ್ಞೂ
ಕಂಪ್ಯೂಟರ್ ತಂದವರೇ ರಾಜೀವ್ ಗಾಂಧಿ, ಸ್ಯಾಮ್ ಪಿತ್ರೋಡ ಅಂತಕ್ಕಂಥದ್ದನ್ನು ಹೇಳಿ, ಈಗ ಇಲ್ಲ, ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕಾಲದಲ್ಲಿ ನಾವು ಬ್ಯಾಲೆಟ್ ಪೇಪರ್ ಮುಖಾಂತರ ವೋಟಿಂಗ್ ಮಾಡ್ತೀವಿ ಅಂತ ಹೇಳ್ತಿದ್ದೀರಿ. ನಿಮ್ಮ ಬದ್ಧತೆ ಇದೆ ಅಲ್ವಾ ಪಂಚಾಯತ್ ರಾಜ್ಗೆ? ನಿಮ್ ನಿಮ್ಗೆ ಅಮೆಂಡ್ಮೆಂಟ್ ತರೋದಿದೆ ಅಲ್ವಾ? ನನ್ನ ಪ್ರಶ್ನೆ ಇರೋದು, ನಿಮ್ಗೆ ಅಮೆಂಡ್ಮೆಂಟ್ ತರೋದಿದೆ ಅಲ್ವಾ? ತನ್ನಿ ಅಮೆಂಡ್ಮೆಂಟ್. ಯಾವುದಕ್ಕೆ ತನ್ನಿ? ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಕಾರ್ಪೊರೇಷನ್ ಇಲೆಕ್ಷನ್ಸ್ಗಳನ್ನು ವಿಧಾನಸಭೆ ಲೋಕಸಭೆ ಮಾದರಿಯಲ್ಲಿ ಐದು ವರ್ಷ ಅವಧಿ ಮುಕ್ತಾಯವಾದ ನಂತರ ನಾವು ಚುನಾವಣೆ ನಡೆಸ್ತೀವಿ. ಆ ಬದ್ಧತೆಯನ್ನು ಪ್ರದರ್ಶಿಸಿ.
ಅದು ಬಿಟ್ಟು ಇಲ್ಲ ನಾವು ಇ ವಿ ಎಮ್ ತೆಗಿತೀವಿ, ನಾವು ಬ್ಯಾಲೆಟ್ ಪೇಪರ್ ತರಿತೀವಿ, ನನಗೆ ಅನ್ಸುತ್ತೆ these are the cosmetic. ನಿಮ್ಮ ಚಳುವಳಿಗೋಸ್ಕರ ನೀವು ಇಡೀ ರಾಜ್ಯ ಸರ್ಕಾರದ ನಿರ್ಣಯಗಳನ್ನು ತೆಗೆದುಕೊಳ್ತದೆ ಎಷ್ಟು ಸಮಂಜಸ ಅನ್ನುವ ಪ್ರಶ್ನೆಗೆ ರಾಜ್ಯ ಸರ್ಕಾರ ಉತ್ತರ ಕೊಡಬೇಕಾಗತ್ತೆ.
ಒಂದು ನ್ಯಾಷನಲ್ ಡಿಬೇಟ್ ಲೆವೆಲ್ನ ಡಿಬೇಟ್ ಒಂದನ್ನು ಹುಟ್ಟು ಹಾಕಿದೆ ರಾಜ್ಯ ಸರ್ಕಾರ. ರಾಷ್ಟ್ರೀಯ ಮಟ್ಟದಲ್ಲಿ ಈ ವಿಷಯ ಚರ್ಚೆ ಆಗುತ್ತೆ, ಎಸ್ ಎಸ್ ನೋಡೋಣ, it goes in favour of Congress, against Congress, ಚರ್ಚೆಗಳು ಶುರು ಆದಮೇಲೆ ನೋಡೋಣ.
ನಿಶ್ಚಿತವಾಗಿ ಚರ್ಚೆ ಆಗತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.